ನಮಸ್ಕಾರ ಸ್ನೇಹಿತರೆ, Radha Adugemane ಸ್ವಾಗತ. ನಾನಿವತ್ತು ಅವರೆಕಾಳು ಸೊಪ್ಪು ಉಪಯೋಗಿಸ್ಕೊಂಡು ಬಸ್ಸಾರು ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಅವರೆಕಾಳು ತೊಗೊಂಡಿದ್ದೀನಿ. ಒಂದು ಅರ್ಧ kg ಅಷ್ಟಿದೆ, ಬಿಡಿಸಿಟ್ಕೊಂಡಿದ್ದೀನಿ. ಅರವೆ ಸೊಪ್ಪು, ತೆಂಗಿನಕಾಯಿ, ಎಣ್ಣೆ, ಒಂದು ಟೊಮೊಟೊ. ಟೊಮೊಟೊ ಬೇಕಿದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಹುಣಸೆ ಎಣ್ಣೆ ಯೂಸ್ ಮಾಡ್ಕೊಳ್ಳಿ. ಉಪ್ಪು ಮತ್ತು 3 ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ನಾನು ಖಾರಕ್ಕೆ ಹುರ್ಕೊಳ್ಳೋಕೆ ಉಪಯೋಗಿಸ್ಕೊತೀನಿ. ತೆಂಗಿನಕಾಯಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಇದು 3 ಥರ ಮೆಣಸಿನ್ಕಾಯಿ ಇದೆ. ನಿಮ್ಮಿಷ್ಟ, ನಿಮ್ಗೆ ಫ್ಲೇವರ್ ಯಾವ್ದು ಇಷ್ಟ ಅದು ತೊಗೊಳ್ಳಿ. ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು, ಜೀರಿಗೆ ಮೆಣಸು ಅರ್ಧ ಟೀ ಸ್ಪೂನ್ ಇದೆ. ಜೀರಿಗೆ ಒಂದು 20 ಕಾಳು ಮೆಣಸಿದೆ. ಕಾಳು ಮೆಣಸು ಜಾಸ್ತಿ ತೊಗೊಳ್ಳೋದು ಬೇಡ, ಖಾರ ಆಗುತ್ತೆ. ನೋಡಿ, ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ನೀರೆಲ್ಲ ಇಟ್ಕೊಂಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ನಾನು ಮೊದಲನೇದಾಗಿ ಒಂದು ಚೊಂಬು ಸಾಂಬಾರಿಗೆ ಎಷ್ಟು ಬೇಕಷ್ಟು ನೀರು ಉಪಯೋಗಿಸ್ಕೊತೀನಿ. ನೋಡಿ, ಅವರೆಕಾಳು ಸೇರಿಸ್ತಾ ಇದ್ದೀನಿ. ಹಾಗೆ ಉಪ್ಪು, ಕಾಳಿಗೆ ಎಷ್ಟು ಬೇಕಷ್ಟು ರುಚಿಗೆ ಉಪ್ಪು. ನೋಡಿ, ಸೊಪ್ಪು ಸೇರಿಸ್ತಾ ಇದ್ದೀನಿ. ಬೇಕಿದ್ರೆ ಹಾಗೆ ಕೂಡ ಮಾಡ್ಕೋಬೋದು. ನಾನು ಸೊಪ್ಪು ಹಾಕಿ ಬಸ್ಸಾರು ಮಾಡ್ಕೊತಾ ಇದ್ದೀನಿ. ಸೊಪ್ಪು ನೀವು ಯಾವ ಸೊಪ್ಪಾದರೂ ತೊಗೊಳ್ಳಿ, ಬಸ್ಸಾರಿಗೆ ಚೆನ್ನಾಗಿರುತ್ತೆ. ಬೇಕಿದ್ರೆ ಹಾಗೆ ಬರೀ ಕಾಳು ಕೂಡ ಉಪಯೋಗಿಸಿ ಬಸ್ಸಾರು ಮಾಡ್ಕೋಬೋದು. ಈ ಅವರೆಕಾಳು ಸೀಸನ್ ಇದೆ ಇವಾಗ, ಯಾವ ಸಾರು ಮಾಡಿಕೊಂಡ್ರೂ ಅವರೆಕಾಳಲ್ಲಿ ಚೆನ್ನಾಗಿರುತ್ತೆ. ನಾನು ಒಂದು ವಿಷಲ್ ಬರ್ಸ್ಕೊತೀನಿ. ಏನು ತುಂಬ 2-3 ವಿಷಲ್ ಬರ್ಸ್ಕೋಬೇಕಂತ ಏನಿಲ್ಲ, ಕುಕ್ಕರ್ ಚೆನ್ನಾಗಿದ್ದರೆ ಒಂದು ವಿಷಲ್ ಬಂದರೆ ಸಾಕು. ನೋಡಿ, ನಾನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಸೇರಿಸ್ತಾ ಇದ್ದೀನಿ. ಹುರ್ಕೋಬೇಕು. ಖಾರದ ಮೆಣಸಿನ್ಕಾಯಿ ಗುಂಟೂರು ಬ್ಯಾಡಿಗೆ ಇದೆ. ನೀವು ಬೇಕಿದ್ರೆ 2 ಥರದ್ದಾದರೂ ತೊಗೊಳ್ಳಿ, ಒಂದು ಥರದ್ದಾದರೂ ತೊಗೊಳ್ಳಿ. ಇದು 3 ಥರದ ಮೆಣಸಿನ್ಕಾಯಿ ಹಾಕಿ ಮಾಡಿಕೊಂಡ್ರೆ ಸೂಪರಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಹಾಗೆ ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊ ಫ್ರೈ ಮಾಡ್ಕೋಬೇಕು ಚೆನ್ನಾಗೆ. ನಿಮಗೆ ಟೊಮೊಟೊ ಫ್ಲೇವರ್ ಬೇಕಿದ್ರೆ ಮಾತ್ರ ಹಾಕ್ಕೊಳ್ಳಿ ಬಸ್ಸಾರಿಗೆ, ಇಲ್ಲಾಂದರೆ ಹುಣಸೆ ಹಣ್ಣಲ್ಲಿ ಹಾಗೆ ಮಾಡ್ಕೋಬೋದು. ಒಂದು ವಾರದಿಂದನೂ ನನಗೆ ಕೋಲ್ಡ್ ಆಗಿದೆ. ಯಾಕಂದರೆ ನಾನು ರಾಗಿ ಕುಯ್ಸೋಕ್ಕೆ ಊರಿಗೆ ಹೋಗಿದ್ವಿ, ರಾಗಿ ಎಲ್ಲ ಹೊಲದಿಂದ ಎಲ್ಲ ತರಬೇಕಿತ್ತು, ಅದಕ್ಕೆ ಊರಿಗೆ ಹೋಗಿದ್ವಿ. ಆಯಿತು, ಒಂದು ವಾರ ಊರಲ್ಲಿದ್ವಿ. ಅದಕ್ಕೆ ನನಗೆ ಫುಲ್ಲು ಕೋಲ್ಡ್ ಆಗಿ, ಊರಿಂದ ಏನು ಕೋಲ್ಡ್ ಆಗಿರಲಿಲ್ಲ, ಇಲ್ಲಿ ಬಂದಿದ ತಕ್ಷಣವೇ ನೀರು ಚೇಂಜ್ ಆಗಿ ಕೋಲ್ಡ್ ಆಯಿತು. ವಾಯ್ಸ್ ಫುಲ್ಲು ಚೇಂಜ್ ಆಗಿದೆ. ಅದಕ್ಕೆ ಯಾರೂ ಏನು ಅಂದ್ಕೋಬೇಡಿ, ಯಾವ ಥರ ಇದೆ ವಾಯ್ಸ್ ಅಂತ ಹೇಳಿ. ಜೀರಿಗೆ ಒಂದು 20 ಕಾಳು ಮೆಣಸಿದೆ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ.
ನೋಡಿ, ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಆಗಿದೆ, ಆಫ್ ಮಾಡ್ತಾಯಿದ್ದೀನಿ. ಒಂದು 2 ನಿಮಿಷ ಜೀರಿಗೆ ಮೆಣಸು ಹಾಕಿದ್ಮೇಲೆ, ಮೆಣಸು ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಒಂದು 10-20 ಕಾಳು ಹಾಕ್ಕೊಳ್ಳಿ. ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ ಸ್ನೇಹಿತರೆ, ವಿಷಲ್ ಇಳಿದಿದೆ, ಬೆಂದಿದೆ. ಸೋರಕ್ಕ ಪಾತ್ರೆಗೆ ಸುರ್ಕೊತಾ ಇದ್ದೀನಿ. ಸ್ವಲ್ಪ ಕಾಳು ಮತ್ತು ಸ್ವಲ್ಪ ಸೊಪ್ಪು ತೆಗ್ದಿಟ್ಕೊತೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ ಸೊಪ್ಪು ಕಾಳು ಎರಡೂ ಹಾಕ್ಕೊಂಡ್ರೆ ರುಬ್ಬಕ್ಕೆ. ಸೊಪ್ಪು ತೆಗ್ದಿಟ್ಕೊಂಡಿದ್ದೀನಿ ನೋಡಿ. ಇದೇ ನೀರನ್ನ ಸಾರಿಗೆ ಉಪಯೋಗಿಸ್ಕೊತೀನಿ, ರುಬ್ಬಕ್ಕೆ ಹಾಕ್ಕೊತೀನಿ. ಹುರಿದಿರೋದು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಎಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ನೋಡಿ ಹುಣಸೆಹಣ್ಣು ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರ ಹಾಕ್ಕೋತಾ ಇದ್ದೀನಿ. ಹಾಗೆ ನಾನು ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ. ತೆಂಗಿನಕಾಯಿನೂ ಅಷ್ಟೇ, ನಿಮ್ಮ ಸಾಂಬಾರು ಎಷ್ಟು ಬೇಕಾಗುತ್ತೆ ಅಷ್ಟು ಸೇರಿಸ್ಕೊಳ್ಳಿ. ನಾನು ಸುಮಾರು ಒಂದು ಚಿಕ್ಕ ಹೋಳು ಸೇರಿಸ್ಕೊಂಡಿದ್ದೀನಿ. ಇದು ಕಾಳು ಸೇರಿಸ್ತೀವಿ, ಚೆನ್ನಾಗಿರುತ್ತೆ ರುಬ್ಬಕ್ಕೆ. ನೋಡಿ, ರುಬ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ನಾನು ಎಣ್ಣೆ ಸೇರಿಸ್ತೀನಿ ಹುರ್ಕೊಳ್ಳೋಕ್ಕೆ. ನೋಡಿ, ಈಗ ಇದನ್ನು ಸೇರಿಸಿ ನೈಸಾಗಿ ರುಬ್ಕೊತೀನಿ, ಕಾಳು ಮತ್ತು ಸೊಪ್ಪು ಎರಡೂ. ಸಾಸಿವೆ ಸೇರಿಸ್ತಾ ಇದ್ದೀನಿ. ಹಾಗೆ ನೋಡಿ ಹಸಿಮೆಣ್ಸಿನ್ಕಾಯಿ, ಬೇಕಿದ್ದರೆ ಒಣಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. 2 ಈರುಳ್ಳಿ, ಸೊಪ್ಪು ಕಾಳು ಬೇಯುವಾಗ ಉಪ್ಪು ಸೇರಿಸಿದ್ದೀನಿ. ಈಗ ನಾನು ಸ್ವಲ್ಪ ಈರುಳ್ಳಿಗೆ ಮಾತ್ರ ನಾನು ಉಪ್ಪು ಸೇರಿಸ್ತೀನಿ, ಜಾಸ್ತಿ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ಸೊಪ್ಪು ಬೇಯುವಾಗ ಕಾಳು ಬೇಯುವಾಗ ಸೇರಿಸಿದ್ದೀನಿ. ಯಾಕಂದರೆ ಸಪ್ಪೆ ಇದ್ದರೆ ಸ್ವಲ್ಪ ಸೇರಿಸ್ಕೋಬೋದು, ಉಪ್ಪು ಹಾಕ್ಬಿಟ್ರೆ ತಿನ್ನೋಕ್ಕೆ ಆಗಲ್ಲ. ಈ ಕಾಳು ಉಸ್ಲಿಗೆ ಸ್ವಲ್ಪ ಈರುಳ್ಳಿ ತೆಂಗಿನಕಾಯಿ ಜಾಸ್ತಿ ಹಾಕಿ ಫ್ರೈ ಮಾಡ್ಕೋಬೇಕು. ನಾನು ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇದು ಕಾಳು ಉಸ್ಲಿ ಥರ ಆಗುತ್ತೆ, ಚೆನ್ನಾಗಿರುತ್ತೆ. ಈರುಳ್ಳಿ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡ್ರೆ. ನಾನು ಒಂದು ಹೋಳು, ದೊಡ್ಡ ಹೋಳು ತೊಗೊಂಡಿದ್ದೀನಿ ತೆಂಗಿನಕಾಯಿ. ಸೊಪ್ಪು ಕಾಳು ಎರಡು ಸೇರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗೆ ಹುರ್ಕೋಬೇಕು. ನಿಮ್ಮ ಸೊಪ್ಪು ಇಷ್ಟ ಇಲ್ಲ ಕಾಳು ಜೊತೆ ಅಂದರೆ ಹಾಗೆ ಮಾಡ್ಕೊಳ್ಳಿ, ಬರೀ ಅವರೆಕಾಳು ಸೇರಿಸಿನೇ ಮಾಡ್ಕೊಳ್ಳಿ. ಇನ್ನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸಾರು ಒಗ್ಗರಣೆ ಹಾಕೊಳ್ಳೋಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು. ನೋಡಿ, ರುಬ್ಕೊಂಡಿದ್ದು ಖಾರ, ನೋಡಿ, ಅದೇ ನೀರು ಸೇರಿಸ್ತಾ ಇದ್ದೀನಿ. ಕಾಳು ಬೇಯಿಸಿದ್ದು ಸೊಪ್ಪು ಕಾಳು. ನೋಡಿ, ಗಟ್ಟಿ ಎಷ್ಟು ಬೇಕಷ್ಟು ನೀರು ಎಕ್ಸ್ಟ್ರಾ ಬೇಕಿದ್ದರೂ ಸೇರಿಸ್ಕೋಬೋದು. ನೋಡಿ, ಆಗ ಜಾರೆಲ್ಲ ತೊಳೆದಿದ್ದ ನೀರೆಲ್ಲ ಸೇರಿಸ್ತಾ ಇದ್ದೀನಿ. ತೀರಾ ಗಟ್ಟಿನೂ ಮಾಡ್ಕೋಬೇಡಿ, ತೆಳ್ಳಗೂ ಮಾಡ್ಕೋಬೇಡಿ, ಒಂದು ಮೀಡಿಯಮಾಗಿ ಮಾಡ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ಕುದೀಲಿ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ಯಾಕಂದರೆ ಸೊಪ್ಪು ಕಾಳು ಬೇಯಿಸುವಾಗ ಸೇರಿಸಿದ್ದೀನಿ, ಆಮೇಲೆ ನೋಡಿ ಸೇರಿಸ್ಕೋಬೋದು. ನೋಡಿ ಸ್ನೇಹಿತರೆ, ಆಗಿದೆ ಸಾಂಬಾರ್. ನೋಡಿ ಸ್ನೇಹಿತರೆ, ಆಗಿದೆ. ನೋಡಿ ಸ್ನೇಹಿತರೆ, ಸರ್ವ್ ಮಾಡಿದ್ದೀನಿ, ಆಗಿದೆ. ನೋಡಿ ಸ್ನೇಹಿತರೆ, ಸೊಪ್ಪು ಮತ್ತು ಹಸಿ ಅವರೆಕಾಳು ಹಾಕಿ ಬಸ್ಸಾರು ಮಾಡಿದ್ದೀನಿ. ನೀವು ಒಂದ್ಸರಿ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ. Thank you.